ನಾವು ಬಂದು ಅಂದರೆ ಐವತ್ತು ವರ್ಷ ಆಗದೆ ಸಹ ಬಂದು ನಮಗೆ ಕಿರುಕುಳ ಕೊಡ್ತಾರೆ.
ಅಲ್ಲಿ ನೋಡ್ಕೊ.
ನಾವು ನಮ್ಮ ಗಂಡ ಇದ್ದ ಕಾಲದಲ್ಲಿ ನಾವು ಮಾಡಿದ್ದು ಈಗ. ಈಗ ಬಂದು ಚಲುವರಾಯಸ್ವಾಮಿ ಕಡೆಯವರಿಂದ ಬಂದು ನಮಗೆ ತೊಂದರೆ ಕೊಡ್ತಾರೆ. ಇಲ್ಲಿ ಇರ್ಗಾಕೆ ನಮ್ಮ ಕೊಡ ಬಿಡೋದಿಲ್ಲ. ನಾವು ಏನಾದ್ರು ಮಾಡ್ಕೊಂಡು ಹೋಗ್ಬೇಕು, ಊರು ಬಿಡ್ಸಿ ಕಳ್ಸಕ್ಕೆ ಮಾಡ್ತಾವ್ರೆ ಸರ್.
ಯಾರು ಕಿರಿಕಿರಿ ಕೊಡ್ತಾರೆ ಅದು?
ಯಾರು ಊರವರು ಮರಿಗೌಡ, ಮಂಜುಳ, ಚಂದ್ರ.
ಏನ ಏನಂತ ಕಿರಿಕಿರಿ ಕೊಡ್ತಾರೆ?
ಇಲ್ಲಿ ನಮ್ಮದು ಜಮೀನು ನಾವು ಮಾಡಿದ್ದು ಅಂತ ಬಂದು ಪೈಪ್ ಕುಯ್ದು ಹಾಕೋದು, ಮತ್ತು ಪೈಪ್ ಏನೋ ಹರ್ದಾಕ್ಬಿಟ್ರು, ಹೊಲಕ್ಕೆ ಸೊಸಿ ನೆಡಕ್ಕೆ ಮಾಡಿದ್ದು ಏನೋ ಕಿತ್ತು ಎಸ್ದ್ಬಿಟ್ಟವ್ರೆ, ಎಲ್ಲಾನು ಮಾಡಿದ್ರು ಸರ್.
ಸರ್, ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಇದ್ಲೇಟ ಗ್ರಾಮದಲ್ಲಿ ಆ ನೂರೈದನೇ ಸರ್ವೆ ನಂಬರಲ್ಲಿ ನಾನ್ನೂರೈವತ್ತು ಎಕರೆ ಜಮೀನಿದೆ ಸರ್. ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಜನನೂ ಮಾಡ್ಕೊಂಡಿದ್ದಾರೆ. ನಮ್ಮೂರಲ್ಲಿ ಅರ್ಧ ಪರ್ಸೆಂಟ್ ಜನ ಒತ್ತುವರಿ ಮಾಡಿದ್ದಾರೆ. ಅವರನ್ನೆಲ್ಲ ಬಿಟ್ಟು ಇಲ್ಲಿ ನಮ್ಮ ಜಮೀನಲ್ಲಿ ಐವತ್ತು ವರ್ಷದಿಂದನೇ ನಾವು ಅನುಭವದಲ್ಲಿದ್ದೀವಿ. ಬಂದು ಇಲ್ಲಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಏನು ಸುಮ್ಮನೆ ಏಕಾಏಕಿ ಕೆಲಸ ಮಾಡಂಗಿಲ್ಲ ಜಮೀನಲ್ಲಿ. ಬರೋಣ, ನಾವು ಮಾಡೋ ಬೆಳೆ ಎಲ್ಲ ಕೂದಾಕನ, ಲಾಸ್ ಹಾಕನ. ನಾವು ಒಡಗ್ ಮನೆ ಒಳಗೆ ಹೋದ್ರೆ ಸೀಟ್ ಮನೆ ಆದ್ರಿಂದ ಅದ್ರ ಮೇಲೆ ಕಲ್ಲು ತೂರ್ತಾರೆ. ಸೀಟೆಲ್ಲ ಕಲ್ಲು ತೂತಾಗಿದೆ. ಅದಕ್ಕೆ ಯಾರು ನ್ಯಾಯ ಕೊಡ್ಸಾರಿಲ್ಲ ಸರ್.
ಯಾರು ನಿಮ್ಗೆ ಹಿಂಗೆಲ್ಲ ಮಾಡ್ತಿರೋದು?
ಸ್ವಾಮಿಗೌಡ್ರು ಕುಮ್ಮಕ್ಕಿದೆ, ಅದ್ರ ಧೈರ್ಯದ ಮೇಲೆ ಸರ್ ಈ ತರ ಮಾಡ್ತಾ ಇರೋದು. ಅವ್ರ ಪ್ರ ಚಲುವರಾಯ ಸ್ವಾಮಿಗೌಡ್ರು ಸರ್.
ಸ್ವಾಮಿ ಗುರುಂದರು. ಹಾಂ.
ಈ ತರ ಸಪೋರ್ಟ್ ಇದೆ. ಏನ್ ಮಾಡ್ ಪೊಲೀಸ್ನವ್ರು ಸರ್ ಬಂದು ಏಕಾಏಕಿ ಕಂಪ್ಲೇಂಟ್ ಕೊಟ್ಟಿಲ್ಲ ಏನಿಲ್ಲ, ಏಕಾಏಕಿ ಸ್ಥಳಕ್ಕೆ ಬರ್ತಾರೆ ಸರ್.
ಹ್ಞೂ.
ಬಂದು ಹೊಡೆದಿದ್ದೀರಾ, ನೀವು ಇದ್ ಮಾಡಿದ್ದೀರಾ, ನಿಮ್ ಜಮೀನಲ್ಲ, ನಿಮ್ಮ ಅನುಭವದಲ್ಲಿಲ್ಲ, ನೀವು ನೆಟ್ಟಿರೋ ತೆಂಗಿನ ಸಸಿ ಇದೆ, ಬಾಳೆ ಗಿಡ ಇದೆ, ಎಲ್ಲ ಕಾಣಿಸ್ತದೆ.
ಹ್ಞೂ.
ನಾವು ಕೆಲಸ ಮಾಡ್ದಲ್ಲ, ಸಿ ಸಿ ಕ್ಯಾಮ್ ಬೈ ಭಯ ತಡಿನಾರ್ದೆ ಸಿ ಸಿ ಕ್ಯಾಮ್ರಾ ಇಟ್ಟಿದೀವಿ ಸರ್. ಆದ್ರೂನು ಆ ತರ ಹೊಟ್ಟೆ ಉರ್ಸ್ತಾ ಇದ್ದಾರೆ ನಮ್ಗೆ.
ಹ್ಞೂ.
ಕಲ್ಲು ಸೀಟ್ ಸೀಟೆಲ್ಲ ತೂತಾಗಿದೆ. ಪೊಲೀಸ್ನವ್ರು ಬಂದ್ರೆ ಸಾಕು, ನಾವ್ ಏನೇ ಹೇಳ್ತಾರೆ, ನಮ್ ಬೆಳೆ ಲುಕ್ಸಾನ್ ಆಗಿರೋದು ಹೇಳ್ತಾ ಇದ್ರು ಅವರು, ಅದು ಲೆಕ್ಕಕ್ಕೆ ತಗೊಳಲ್ಲ. ಅವ್ರು ಏನಾರ ಹೇಳಿದ್ರೆ ಬಂದ್ರಮ್ಮ ಕಂಪ್ಲೇಂಟ್ ಕೊಡಿ ಅಂತಾರೆ. ಎದುರುಗಡೆ ಹೋದ್ರೆ ನಾವು ಕಂಪ್ಲೇಂಟ್ ಕೊಡೋಣ ಅಂತ ಅವ್ರನ್ನ ಕೂರಿಸ್ಕೊಂಡು ಮುಂದೆಗಡೆ ನಮ್ಮನ್ನ ಹೋಗ್ ತನ್ನಿ ದಾಖಲಾತಿ, ನಾವು ಐದ್ ಎಕರೆ ಆಗಿರೋದ್ನ ಆಲ್ರೆಡಿ ಕೊಟ್ರುನು ಅದು ಲೆಕ್ಕಕ್ಕಿಲ್ಲ, ಹೋಗ್ ತನ್ನಿ ನಿಮ್ ದಾಖಲಾತಿನ ಅಂತಾರೆ. ಅವ್ರದ್ದೇನು ಆಗಿಲ್ಲ ಏನಿಲ್ಲ, ಅವ್ರನ್ನ ಕೂರ್ಸ್ಕೊಂಡು ನಮ್ ಕಡೆಯವ್ರನ್ನ ನಮ್ ಭಾವನ್ ಮಗನ ಹೋಗ್ ಲಾಕ್ ಹಾಕ್ತಾರೆ. ಕಂಪ್ಲೇಂಟ್ ಕೊಡಕ್ ಹೋದವ್ರನ್ನ ಈಸ್ಕೊಳ್ದಾನೆ ಅವ್ರ ಕಂಪ್ಲೇಂಟ್ ಮೊದ್ಲು ಇಸ್ಕೊಂಡು ಎಫ್ ಐ ಆರ್ ಹಾಕಿ ಈಗ ನಮ್ ಕಂಪ್ಲೇಂಟ್ ಈಗ ನೆನ್ನೆ ತಗೊಂಡಿದ್ದಾರೆ ಸರ್.
ಏನಾಗಬೇಕು ಅಂತೀರಿ?
ಈಗ ನಾವ್ ಏನ್ ಮಾಡಕ್ಕಾಗಲ್ಲ ಸರ್. ಇದು ಹೋರಾಟ ಎಷ್ಟ್ ದಿನ ಗಂಟೆ ಆಲ ಏಳು ವರ್ಷದಿಂದನೂ ನಡೀತಿದೆ. ಮಧ್ಯೆ ಎಲ್ಲ ಬೆಳೆ ಮಾಡಕ್ ಬಿಟ್ಬಿಟ್ಟು ಈಗ ಗೆದ್ದ ಮೇಲೆ ಇವ್ರು ಗೆದ್ದ ಮೇಲೆ ತುಂಬಾ ಟಾರ್ಚರ್ ಆಗಿದೆ ನಮ್ಗೆ.
ಹ್ಞೂ.
ಈಗ ಅದಕ್ಕೆ ಏನು ಮಾಡಕ್ಕಾಗಲ್ಲ ಸರ್. ಈಗ ಅವ್ರ ಕಡೆಯಿಂದನೇ ಇದಾಗ್ಬಿಡ್ಲಿ, ದಯಮರಣ ತಗೊಂಡ್ ನಾವು ಯಾರು ಇರಲ್ಲ ಸರ್.
ಗ್ರಾಮ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ನಮಗೆ ನೂರ ಐದನೇ ಸರ್ವೆ ನಂಬರಲ್ಲಿ ಎರಡು ಎರಡು ನಮ್ಮ ಅಜ್ಜಿ ಹೆಸರಲ್ಲಿ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ನಮ್ಮ ಹೆಸರಿಗಾಗಿದೆ. ನಮ್ಮ ತಾತನ ಹೆಸರಲ್ಲಿ ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ನಮ್ಮ ಹೆಸರಿಗಾಗಿದೆ. ಇಲ್ಲಿ ನಾವು ನಮ್ಮ ಚ- ನಾವೆಲ್ಲ ನಮ್ದು ಒಟ್ಟು ಕುಟುಂಬ, ನಾವು ಒಂದು ಹದಿನೈದು ಜನ ಇದ್ದೀವಿ. ಇಲ್ಲಿ ನಾವು ಗ- ಬೆಳೆ ಬೆಳ್ಕೊಂಡು ತೋಟ ಮಾಡ್ಕೊಂಡು ಎಲ್ಲ ಈ ಅಲೆ ಮೂವತ್ತು ನಲವತ್ತೈವತ್ತು ವರ್ಷದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಈಗ ಒಂದು ಆರೇಳು ವರ್ಷದಿಂದ ಯಾರೋ ಒಬ್ರು ಬಂದು ಈಗ ನಾ ಏ ಪ- ಮಾಡ್ತಿರೋ ಜಮೀನು ನನಗೆ ಬರಬೇಕು, ನಾನು ಮಾಡ್ತಾ ಇದ್ದೆ, ನನಗೆ ಬೇಕು, ನನಗೂ ಎರಡು ಎಕರೆ ಬೇಕು ಅಂತ ಚಲುವರಾಯಸ್ವಾಮಿ ಕಡೆಯವರು ಅವ್ರ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು ಬಂದು ಕಳಿಸಿ ಗಲಾಟೆ ಮಾಡಿಸಿದ್ರು. ಅದೆಲ್ಲ ದೊಡ್ಡ ಇಶ್ಯೂ ಆಗಿ ಅವಾಗೆಲ್ಲ ಎಫ್ ಐ ಆರ್ ಆಗಿ ಅವಾಗಲೂ ಕೇಸ್ ತಗೋತಿರ್ಲಿಲ್ಲ ಸರ್ ಪೊಲೀಸ್ನವರು. ಏನೋ ಬ ಇದು ಮಾಡಿ ಅವೆಲ್ಲ ಫೋರ್ಸ್ ಮಾಡಿ ಎಫ್ ಐ ಆರ್ ಮಾಡಿ ಈಗ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಹಿಂಗಿದ್ದಾಗ ಮೊನ್ನೆ ಕೋರ್ಟ್ ಇತ್ತು, ನಾವು ಕೋರ್ಟ್ ಇದ್ದಾಗ ನಾನು ಬೆಂಗಳೂರಿಂದ ಸಂಜೆ ನೈಟ್ ಬಂದೆ. ಅವತ್ತು ಆರನೇ ತಾರೀಕು ಏಕಾಏಕಿ ಅವರು ಐದಾರು ಜನ ನಮ್ಮ ಚಿಕ್ಕಪ್ಪ ಸೌತೆಕಾಯಿ ನಡೆಯೋಕೆ ಈಗ ಏನು ನಮ್ಮ ಹೆಸರಲ್ಲಿ ಇದೆ ಜಮೀನು, ಆ ಜಮೀನಲ್ಲಿ ಗಲಾಟೆ ಆಗಿರೋ ಜಮೀನು ಹಂಗೆ ಬಿಟ್ಟಿದ್ದೀವಿ ನಾವು. ಅದನ್ನ ಹಂಗೆ ಇಟ್ಟಿದ್ದೀವಿ, ಕೋರ್ಟಲ್ಲಿ ಡಿಸಿಷನ್ ಬರೋವರೆಗೂ ಇರಲಿ ಅಂದ್ಬಿಟ್ಟು. ಆ ಕಡೆ ಪಕ್ಕದಲ್ಲಿ ಏನು ನಮ್ಮ ಹೆಸರಿಗಿದೆ ಆ ಜಮೀನಲ್ಲಿ ನಾವು ಸೌತೆಕಾಯಿ ಬೆಳೆಯೋಕೆ ರೆಡಿ ಮಾಡಿದ್ರು ನಮ್ಮ ಚಿಕ್ಕಪ್ಪ. ಅದನ್ನೆಲ್ಲ ಅರ್ಧ ಹಾಕಿ ಎಲ್ಲರಿಗೂ ನಮ್ಮ ಚಿಕ್ಕಪ್ಪದಿರಿಗೆ ನಮ್ಮ ಅಜ್ಜಿದಿರಿಗೆ ಎಲ್ಲರಿಗೂ ಕಚ್ಚಿ ಹೊಡೆದು ಎಲ್ಲರನ್ನೂ ಮನೆಗೆಲ್ಲ ಸೀಟ್ ಮೇಲೆಲ್ಲ ಕಲ್ಲೆಲ್ಲ ಹೊಡೆದು ಅದು ಗಲಾಟೆ ಮಾಡಿ ಹೋಗಿದ್ದಾರೆ. ಅದಾದ್ಮೇಲೆ ನೈಟು ಅವರೇ ಹೋಗಿ ಕಂಪ್ಲೇಂಟ್ ಪೊಲೀಸ್ನವ್ರಿಗೆ ಏನು ಕಂಪ್ಲೇಂಟ್ ಕೊಟ್ಟಿಲ್ಲ, ಜಸ್ಟ್ ಕಾಲ್ ಮಾಡಿ ಹೇಳಿದಾರೆ ಈ ಥರ ಗಲಾಟೆ ಮಾಡಿದ್ದೀವಿ ಸರ್, ಆ್ಯಕ್ಷನ್ ತಗೊಳ್ಳಿ ಅಂತ. ಅವರು ಕ ನಮ್ಮ ಅಪ್ಪನಿಗೆ ಕಾಲ್ ಮಾಡಿ ಕರೆದಿದ್ದಾರೆ. ನಮ್ಮ ಅಪ್ಪ ಹೋಗಿ ಸ್ಟೇಷನಲ್ಲಿ ನೈಟ್ ಮಾತಾಡಿದಾಗ ನೀನು ನೀನು ಹೇಳೋದೆಲ್ಲ ನಾನು ನಂಬಕ್ಕಾಗಲ್ಲ, ನಾನು ಅಲ್ಲಿ ಬಂದು ಸ್ಥಳ ಮಾಜೂರು ಮಾಡ್ತೀನಿ ಅಂತ ಅಂತ ಅಂದರು. ಅದು ಅದೇ ಸಮಯಕ್ಕೆ ನಾನು ಬೆಂಗಳೂರಿಂದ ಬಂದಿದ್ದೆ ಕೋರ್ಟ್ಗೆ ಹೋಗ್ಬೇಕು ಅಂತ. ಬಂದಾಗ ಕೇಳಿದ್ರು ಏನೇನಾಯಿತು ಹಿಂಗೆ ಹಿಂಗೆ ಅಂತ. ಸರ್ ಹಿಂಗೆ ಹಿಂಗೆ ನಾವು ಬೆಳೆ ಬೆಳೆಯೋದಕ್ಕೆ ರೆಡಿ ಮಾಡಿದ್ವಿ, ಎಲ್ಲ ಪೇಪರೆಲ್ಲ ಹರಿದು ಹಾಳು ಮಾಡಿ ಹಿಂಗೆ ಹೋಗಿದ್ದಾರೆ ಅಂದರೆ, ಇದೇ ಜಾಗ ಅನ್ನೋದಕ್ಕೆ ಏನು ಸಾಕ್ಷಿ, ನೀನು ಇದು ಮೂವತ್ತು ನಲ್ವತ್ತು ವರ್ಷದಿಂದ ಮಾಡ್ತಾಯಿಲ್ಲ, ಎರಡು ಮೂರು ತಿಂಗಳಿಂದ ಮಾಡಿರೋದು ನೀನು, ಇದು ಅವ್ರು ಮಾಡ್ತಾ ಇರೋದನ್ನ ನೀನು ಕಿತ್ಕೊಂಡು ಮಾಡ್ತಾ ಇದ್ದಿ, ದಬಾಯಿಸ್ಕೊಂಡು ಮಾಡ್ತಾ ಇರೋದು, ನೀನು ಖಾಲಿ ಮಾಡಿಸ್ಬಿಡ್ತೀನಿ, ಈ ಊರು ಬಿಟ್ಟು ಓಡಿಸ್ಬಿಡ್ತೀನಿ, ನೀನು ಈ ಮನೇಲಿ ಯಾರು ಇರಕ್ಕೆ ಹೊಲ್ದೊಳಗೆ ಕಾಲು ಹಿಡ್ದಂಗೆ ಮಾಡ್ತೀನಿ, ಬಾರಮ್ಮ ಕಂಪ್ಲೇಂಟ್ ಕೊಡು ಅಂತ ಅವ್ರ ಕಡೆಯವ್ರಿಗೆ ಹೇಳಿ ಕುಮ್ಮ ಕೊಟ್ಕೊಂಡು ಬನ್ನಿ ಅಂದ್ಬಿಟ್ಟು ಸ್ಟೇಷನ್ ಕರ್ಕೊಂಡು ಹೋದ್ರು. ಅವತ್ತು ನಾವು ಕೋರ್ಟ್ ಇತ್ತು, ಕೋರ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಗೆ ಈ ಥರ ಆಗೈತಲ್ಲ, ನಮ್ಗೆ ಏನೇ ಆ್ಯಕ್ಷನ್ ತಗೊಳ್ಳಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡೋಕ್ಕೆ ನಾವು ಸ್ಟೇಷನ್ಗೆ ಹೋದ್ವಿ. ನಾನು ಅವ್ರಿಗಿಂತ ಮುಂಚೆನೇ ನಾನು ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಅಜ್ಜಿಯರಿಗೆಲ್ಲ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ನಾನು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದೆ. ಆಲ್ರೆಡಿ ಆ ಕಡೆಯವ್ರನ್ನೂ ಬಂದು ಕೂರಿಸ್ಕೊಂಡಿದ್ರು. ನಾನು ಕಂಪ್ಲೇಂಟ್ ಕೊಡೋಕೆ ಹೋದಾಗ ನನ್ನನ್ನು ಮತ್ತೆ ನಮ್ಮ ಚಿಕ್ಕಪ್ಪನ ಸೆಲ್ಲೊಳಿಗೆ ಹಾಕಿ ಅಂದ್ಬಿಟ್ಟು ಸೆಲ್ಲೊಳಿಗೆ ಹಾಕ್ಸಿದ್ರು, ಒಂದು ಅವರು ಕೂರಿಸ್ಬಿಟ್ರು. ಆಮೇಲೆ ನಮ್ಮ ಚಿಕ್ಕಪ್ಪನ ಬೈದಿ, ಏಯ್ ನಿಂದೇನೈತೆ ನಿನ್ನ ಜಾಗ ಪ್ರೂವ್ ಮಾಡ್ಕೊಂಬಾ, ನೀನು ಒದ್ದೊಳಗೆ ಹಾಕ್ಬಿಡ್ತೀನಿ ಲೋಪರ್ ನನ್ನ ಮಗನೇ ಅಂತ ಅಂತ ಬೈದಿ ಪಿ ಎಸ್ ಐ ಆ ಚಡಿ ಕಳಿಸ್ಬಿಟ್ರು. ಅದಾದ್ಮೇಲೆ ನನ್ನ ಇನ್ನೂ ಅಲ್ಲೇ ಕೂರಿಸ್ಕೊಂಡಿದ್ರು ಒಂದು ಅವರು. ತಿರ್ಗಾ ಅದಾದ್ಮೇಲೆ ನನ್ನ ಕರೆದ್ಬಿಟ್ಟು, ಏ ಇದೇ ಲಾಸ್ಟು, ನೀನೇನಾರು ಈ ಕಡೆ ಬಂದರೆ ಜೈಲೊಳಗೆ ನಿನ್ನ ಕಣ್ಣು ಕಾಣ್ರೆ, ನಾನು ಕಣ್ಣು ಕಾಣಿಸಿದ್ರೆ ನಿನ್ನ ಜೈಲೊಳಗೆ ಹಾಕ್ಬಿಡ್ತೀನಿ, ನೀವು ಜೇ ಜಮೀನು ಏನೈತೆ ಅದು ಪ್ರೂವ್ ಮಾಡ್ಕೊ ಬನ್ನಿ ಅಂತ ನಮಗೆ ಚಿತ್ರಹಿಂಸೆ ಕೊಟ್ಟು ಆಚೆ ಕಡೆ ಕಳಿಸಿದ್ರು.
ಯಾರು ಮಾಡ್ತಾರೆ?
ಪಿ ಎಸ್ ಐ ಸರ್ ಇದೆಲ್ಲ ಚಲುವರಾಯಸ್ವಾಮಿ ಕುಮ್ಮಕ್ ಕೊಟ್ಟು ಪೊಲೀಸ್ನವ್ರಿಗೆಲ್ಲ ಹೇಳ್ಕೊಟ್ಟು ಈ ಥರ ಮಾಡಿಸ್ತಾ ಇದ್ದಾರೆ ಸರ್.
ನಿಮ್ಮ ಫ್ಯಾಮಿಲಿ ಕಿರುಕುಳ ಆಗ್ತಿದೆಯಾ?
ಫುಲ್ ಕಿರುಕುಳ ಆಗ್ತಾ ಇದೆ ಸರ್. ನಾವು ಅವರು ಸೋತಿದ್ದಾಗಲೇ ನಮಗೆ ಆರು ವರ್ಷದಿಂದ ಇದೇ ಥರ ಹಿಂಸೆ ಕೊಟ್ಟಿದ್ರು. ಇದೇ ಥರ ನಮ್ಗೆ ಈಗ ಚಿತ್ರಹಿಂಸೆ ಕೊಡ್ತಾ ಇದ್ರೆ ನಾವೆಲ್ಲ ಆತ್ಮಹತ್ಯೆನೋ ಇಲ್ಲ ವಿಷ ಒಟ್ಟಿಗೆ ವಿಷ ಕೊಟ್ಬಿಟ್ಟು ನಮ್ಮ ಮರಿ ಮಕ್ಕಳೆಲ್ಲ ಸತ್ತೋಗ್ತೀವಿ ಸರ್. ನಾವು ನಾವಂತೂ ಇರಲ್ಲ. ಈಗ ಚಲುವರಾಯಸ್ವಾಮಿ ನಾವು ಒಬ್ಬರು ಮಿನಿಸ್ಟ್ರನ್ನ ಎದುರಾಕೊಂಡು ನಾವು ಬದುಕಕ್ಕಾಗಲ್ಲ ಸರ್. ಇಷ್ಟು ಒಂಟಿ ಮನೆ, ನೈಟ್ ಹೊತ್ತೆಲ್ಲ ಬಂದು ಸೀಟ್ ಮೇಲೆ ಕಲ್ಲು ಹೊಡಿಯೋದು, ಅವ್ರ ಕಡೆಯವ್ರು ಬಂದು ಏ ಮನೆ ಖಾಲಿ ಮಾಡ್ತೀನಿ ಬಾ ಆಚೆಗೆ ಅಂತ ಇದು ಮಾಡೋದು, ದೌರ್ಜನ್ಯ ಮಾಡ್ತಾರೆ. ನಾವು ಐಟು ಒಂಟಿ ಮನೆ ಇರೋದಿಲ್ಲಿ, ನಾವು ಬದುಕಕ್ಕಾಗ್ತಿಲ್ಲ ಸರ್. ನಾವು ಅವರು ನಮಗೆ ಎಲ್ಲರನ್ನೂ ಬಿಟ್ಟು ಏನಾರು ಮಾಡಿಸಿಲ್ಲ, ಅವರೇ ಏನಾರು ಮಾಡಿಸ್ಬಿಡ್ಲಿಲ್ಲ, ನಮಗೆ ದಯಮಾನ ಕೊಟ್ಬಿಟ್ರೆ ಒಳ್ಳೇದು ಸರ್.
ಈಗ
ನಮ್ಮ ಹೆಸರು ಅರುಣ್ ಅಂತ ಸರ್.
ಹಾಂ
ಇಲ್ಲಿ ಇದು ನಾವು ಉಟ್ಕೊಂಡು ಬೆಳೆ ಮಾಡೋಕ್ಕೆ ಬಿಡ್ತಾಯಿಲ್ಲ ಸರ್.
ಹಾಂ
ಆದ್ರಿಂದ ನಾವು ಈ ಥರ ನಿರ್ಧಾರಕ್ಕೆ ಬಂದಿದ್ದೀವಿ ಸರ್.
ಏನು ಮಾಡ್ಕೋಬೇಕು? ಯಾಕೆ ಈ ಥರ ನಿರ್ಧಾರ? ಏನು ಸರ್, ನಿಮ್ಗೆ ಯಾರು ನ್ಯಾಯ ಸಿಗ್ತಾ ಇಲ್ವಾ?
ನ್ಯಾಯ ಸಿಗ್ತಾಯಿಲ್ಲ ಸರ್. ಪೊಲೀಸ್ನವರೇ ಕಂಪ್ಲೇಂಟ್ ತೊಗೊಳಕ್ಕೆ ರೆಡಿ ಇಲ್ಲ ಅಂದಮೇಲೆ ನಮ್ಗೆ ಯಾರು ನ್ಯಾಯ ಕೊಡ್ತಾರೆ ಸರ್?
ನ್ಯಾಯ ಕೊಡಿಸ್ಬೇಕಾದ್ರೆ
ಹ್ಞೂ
ಪೊಲೀಸ್ನವರೇ ಕಂಪ್ಲೇಂಟ್, ಅವರೇ ಕಂಪ್ಲೇಂಟ್ ಅವ್ರನ್ನ ಕೂರಿಸ್ಕೊಂಡು
ಅರೆ ಒದ್ದು ಓಡಿಸ್ತೀನಿ ಖಾಲಿ ಮಾಡ್ತೀನಿ ಅಂದ್ಮೇಲೆ ಯಾರು ನ್ಯಾಯ ಕೊಡಿಸ್ತಾರೆ ಸರ್?
ಹ್ಞೂ
ಅವ್ರ ಕಂಪ್ಲೇಂಟ್ನ ಅವರೇ ಇದು ಮಾಡ್ಕೋತಾರೆ.
ಹ್ಞೂ
ನಾವು ಕಂಪ್ಲೇಂಟ್ ತಗೊಂಡೋದ್ರೂ ಸುಧಾ ಎಫ್ ಐ ಆರ್ ಅವ್ರ ಎಫ್ ಐ ಆರ್ ಹಾಕಾಗ ಅಂತನೂ ನಮ್ಮ ಹತ್ರ ಕಂಪ್ಲೇಂಟ್ ತಗೊಂಡಿಲ್ಲ ಸರ್. ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಒಳಗೆ ಕೂತ್ಕೊಳ್ಳಿ, ಏನು ದಾಖಲಾತಿ ಇದೆ ಅವ್ರನ್ನ ದಾಖಲಾತಿ ಇಸ್ಕೊಳ್ಳಿ ಸರ್ ಅಂದರೆ ಸುಮ್ಮನಿರಮ್ಮ, ನೀವು ಮುಚ್ಕೊಂಡಿರಮ್ಮ, ನೀವು ಬೂಟ್ ಕಾಲಲ್ಲಿ ಓದ್ಬಿಡ್ತೀನಿ ನಿಮಗೆ ಅಂತೆಲ್ಲ ಮಾತಾಡ್ತಾರೆ ಸರ್. ಇನ್ನೇನು ಮಾಡೋದು?
ಅದಕ್ಕೆ ಈಗೇನು ಸಾಮೂಹಿಕ ಆತ್ಮಹತ್ಯೆ ಇದು ಮಾಡ್ಕೊಳಕ್ಕೆ ನಿಮ್ಮ
ಹೌದು ಸರ್, ಸಾಮೂಹಿಕ ಆತ್ಮಹತ್ಯೆನೇ ನಾವು ಮಾಡ್ಕೊಳಕ್ಕೆ ರೆಡಿ ಇದ್ದೀವಿ ಸರ್.
ನಿಮ್ಮ ಹೆಸರು?
ಸುನೀತಾ ಸರ್.
ತಾಲೂಕಲ್ಲಿ ಏನೇ ನಡಿಬೇಕು ಅಂದ್ರು ಮಿನಿಸ್ಟ್ರು ಮೇಲೆ ಅಪ್ಪಣೆ ಮೇರೆಗೆ ಪರ್ಮಿಷನ್ ತಗೊಂಡೇ ಕೆಲಸ ಮಾಡ್ತಾವ್ರೆ ಸರ್. ಲೋ ಆಫೀಸರಿಂದ ಹಿಡಿದು ಹೈಯರ್ ಆಫೀಸರ್ವರೆಗೂ ಎಲ್ಲ ಮಿನಿಸ್ಟ್ರು ಪರ್ಮಿಷನ್ ಕೊಟ್ರೇನೆ ಅವ್ರು ಕೆಲಸ ಮಾಡೋದು ಸರ್.
ಮಂಜಾನ ಇರ್ತೀವಿ, ನೀ ಬರ್ಬೇಕು, ಬರ್ಬೇಕು ನೀನು.
ಮಿನಿಸ್ಟ್ರು ನಮ್ಮ ಕಡೆ ಇರೋರು ಅಂತ ಅಂದರೆ ಬಿಟ್ಟು ಕಳಿಸ್ತಾರೆ, ನಮ್ಮ ಕಡೆ ಇರಲ್ಲ ಅಂದರೆ ಕೇಸ್ ಫೈಲ್ ಮಾಡಿ ಅವ್ರನ್ನ ಫಿಟ್ ಮಾಡ್ತಾರೆ ಸರ್ ಒಳಗಡೆಗೆ. ಅವ್ರು ಹೇಳಿದ್ರೆ ಮಾತ್ರ ಕೇಸ್ ಅವ್ರಿಗೆ ಅವ್ರ ಪರವಾಗಿ ಕೆಲಸ ಮಾಡ್ಕೊಡೋದು. ಅವ್ರಿಗೆ ಆಪೋಸಿಟ್ ಇವರು ಅವ್ರಿಗೆ ಆಗಿ ಬರಲ್ಲ ಅಂದರೆ ಅವ್ರಿಗೇನು ಇದು ಮಾಡಬೇಕು ಅದು ಮಾಡಿ ಗತಿ ಮಾಡಿ ಕಳಿಸ್ತಾರೆ ಸರ್. ಈಚೆ ನಾವು ಒಂದು ಊಟ ಒಂದು ಹೊತ್ತು ಊಟ ಮಾಡಿದ್ರೆ ಮೂರು ಹೊತ್ತು ಊಟ ಮಾಡೋಕ್ಕಾಯ್ತಲ್ಲ, ಆ ಥರ ಆಗ್ಬಿಟ್ಟೈತೆ. ನೈಟ್ ಹೊತ್ತು ಮಲ್ಕೊಳ್ಳೋದೇ ಇಲ್ಲ ನಾವು. ಯಾವಾಗ ಬಂದು ಎಲ್ಲಿ ಕಲ್ಲು ಏನು ಎಸಿತಾರೋ ಮನೆ ಮೇಲೆ ಮಚ್ಚಿ ಹಿಡ್ಕೊಬಂದು ಕೊಲೆ ಬಾಗ್ಲೆಲ್ಲ ಗ ಎಲ್ಲ ಹೊಡೆದಿದ್ದಾರೆ ಬಂದು. ನಮಗಂತೂ ನಿದ್ದೆ ಇಲ್ಲ ಸರ್. ಆಲೇ ಆರು ಏಳು ವರ್ಷದಿಂದನೂ ಇದೇ ಥರ ಪ್ರತಿದಿನ ನಡೀತಾನೆ ಐತೆ. ಇವಾಗ ಜಾಸ್ತಿ ಆಗೈತೆ ಸರ್ ಇವ್ರು ಮಿನಿಸ್ಟರ್ ಆದಮೇಲೆ. ಈಗ ಮೊನ್ನೆಯಿಂದ ಅವ್ರ ಅಧಿಕಾರಿಗಳಿಗೆಲ್ಲ ಹೇಳ್ಕೊಟ್ಮೇಲೆ ಅವರು ಇವರು ನಮ್ಗೆ ಮಾಡಿಸ್ಕೊಡ್ತಾರೆ ಅಂತ ಅವ್ರ ಬಡವ್ರು ಬಂದು ಸಖತ್ತು ಬ ಇದು ಮಾಡಿ ನಮಗೆ ಗಲಾಟೆ ಮಾಡ್ತಾವ್ರೆ ಸರ್. ನಮ್ಗೆ ಆಯ್ತು ಆಯ್ತಾ ಇಲ್ಲ, ನಮ್ಗೆ ನೀವೇ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ಇಲ್ಲಾಂದರೆ ನಾವು ಇದೇ ಥರ ಹಿಂಗೆ ಬ ನಾವು ಆತ್ಮಹತ್ಯೆ ಮಾಡ್ಕೊಬಿಡ್ತೀವಿ ಸರ್, ಸೂಸೈಡ್ ಮಾಡ್ಕೊಡ್ತೀವಿ, ಜೀವಂತ ಸಮಾಧಿ ಆಗೋಯ್ತೀವಿ.
ಪೊಲೀಸ್ನವರೇ ಕಾಟ ಜಾಸ್ತಿ.
ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟದಾಗೆ ಬೂಟ್ ಕಲರ್ ಓದ್ಬಿಡ್ತೀನಿ, ಸೆಲ್ಲೊಳಿಗೆ ಹಾಕ್ಬಿಡ್ತೀನಿ ಅಂತೆಲ್ಲ ಬೈತಾರೆ ಸರ್. ಏನಂటే ಅಂತ
ಒಂದ್ ಎರಡು ಹತ್ತು ಜನ ಸತ್ರೆ ಎರಡ್ ಜನ ಉಳ್ಕೊಳಲ್ವೇ?
ನಾವು ಸರ್ಕಾರ ಸರ್ಕಾರ ಬಿಡ್ಸೋದಾದ್ರೆ ಎಲ್ಲರನ್ನೂ ಒಂದ್ ಕಡೆಯಿಂದ ಬಿಡ್ಸ್ಕೊಂಡ್ ಬರ್ಲಿ, ಆ ತುದಿ ಆ ತುದಿಯಿಂದ ಕೊನೆವರೆಗೂ ಎಲ್ಲರನ್ನೂ ಬಿಡ್ಸ್ಕೊಂಡ್ ಬರ್ಲಿ.
ಈಗ ಅಷ್ಟಕ್ಕೆ ತೀರ್ಮಾನ ಆಗ್ಬಿಟ್ಟಿದ್ವಿ ನಾವು.
ಇಲ್ಲ ಅಂದ್ರೆ ನಮ್ಮನ್ ಮಾತ್ರ ಅವ್ರ ಅವ್ರ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಳಿಗೋಸ್ಕರ ಎರಡು ಎಕರೆ ಬಿಡ್ಸ್ಕೊಡೋದು ಬೇಡ ಆದ್ರೆ ನಾವೆಲ್ಲರೂ ವಿಷ ತಗೊಂಡು ಸತ್ತೋಗ್ಬಿಡೋಣ. ಅವ್ರಿಗಂತೂ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಸರ್ ನಾವು.
ಸಾಯೋದಷ್ಟೇ, ಬಿಟ್ಕೊಡಕ್ ರೆಡಿ.
ಯಾವುದೇ ಕಾರಣಕ್ಕೂ ಒಂದು ಒಂದು ಚೂರು ಬಿಟ್ಕೊಡಲ್ಲ ಅವ್ರ ಕಡೆಯವ್ರಿಗೆ. ಗೌರ್ಮೆಂಟ್ಗೆ ಹೋದ್ರೆ ಬಿಟ್ಕೊಡಕ್ಕೆ ರೆಡಿ ಇದೀವಿ ನಾವು. ಆ ಕಡೆ ತುದಿಯಿಂದ ಚಲುವರಾಯಸ್ವಾಮಿ ಆಪ್ತರ ಏನೇನವ್ರೆ ಅವ್ರ ಕ್ರಷರು ಆ ಕಡೆಯಿಂದ ಲಕ್ಷ್ಮೀಪುರ ಗ್ರಾಮ ಐತೆ, ಅಲ್ಲಿವರೆಗೂ ಏನೇನೈತೆ ಅದೆಲ್ಲ ಬಿಡಿಸ್ಲಿ. ಅವಾಗ ನಾವು ಬಿಟ್ಕೊಡ್ತೀವಿ. ನಾವು ಯಾವುದೇ ಅಡ್ಡಿ ಮಾಡಲ್ಲ. ನಮ್ದು ಏನೈತೆ ಒಂದ್ ಚೂರು ಬೇಡ ಬೇಡ, ನಮ್ಮ ಹೆಸರಲ್ಲಿ ಇರೋದು ಬಿಟ್ಬಿಟ್ಟು ನೀನು ಎಲ್ಲ ಚೂರು ಮಾಡ್ಕೊಳ್ಳಿ. ಅದ್ರ ಬಿಟ್ಟು ಅದ್ರ ಅದಲ್ದೇನೆ ಅವ್ರು ಚಲುವರಾಯಸ್ವಾಮಿ ಅವ್ರ ಆಪ್ತರು ಅಂದ್ಬಿಟ್ಟು ನಾವು ಅವ್ರ ಮನೆಯವ್ರಿಗೆ ಒಂದು ಇದು ಒಂದು ಅಡಿ ಜಾಗನ ಬಿಟ್ಕೊಡಲ್ಲ ಸರ್. ನಾವಿಲ್ಲಿ ಎಲ್ಲರೂ ಸತ್ತೋದ್ಮೇಲೆ ಮಾಡ್ಕೋಬೇಕಷ್ಟೇ. ನಮ್ಮನ್ನೆಲ್ಲ ಸಾಯಿಸ್ಬಿಟ್ಟು ದಯಮಾನ ಕೊಟ್ಬಿಟ್ಟು ಅವ್ರು ಮಾಡ್ಕೋಬೇಕಷ್ಟೇ.
ಇಲ್ಲಿ ಮುಖ್ಯ ಕಾರಣ ಏನ್ ಗೊತ್ತಾ ಸರ್ ಇದು?
ಅದಲ್ದೇನೆ ಅವ್ರಿಗೋಸ್ಕರನೇ ಒಂದೇ ಒಂಚೂರು ಮಾಡ್ಕೊಟ್ರು ಅದಕ್ಕೆ ಅದಕ್ಕೆ ಅಧಿಕಾರಿಗಳೇ ಕಾರಣ. ನಾವೇನು ನಮ್ಗೇನಾದ್ರೂ ಅಧಿಕಾರಿಗಳು ಮಿನಿಸ್ಟ್ರೇ ಕಾರಣ ಸರ್.
ನಾವು ಬಂದು ಅದೇ ಐವತ್ತು ವರ್ಷ ಆಗದೆ ಸಹ ಬಂದು <clears throat> ನಮಗೆ ಕಿರುಕುಳ ಕೊಡ್ತಾರೆ. ನಾವು ನಮ್ಮ ಗಂಡ ಇದ್ದ ಕಾಲದಲ್ಲಿ ನಾವು ಮಾಡಿದ್ದು ಇದು. ಈಗ ಬಂದು ಚಲುವರಾಯಸ್ವಾಮಿ ಕಡೆಯಿಂದ ಬಂದು ನಮಗೆ ತೊಂದರೆ ಕೊಡ್ತಾರೆ. ಇಲ್ಲಿ ಇರ್ಗಾಕೆ ನಮ್ಮ ಕೊಡ ಬಿಡೋದಿಲ್ಲ. ನಾವು ಏನಾದ್ರು ಮಾಡ್ಕೊಂಡು ಹೋಗ್ಬೇಕು, ಊರು ಬಿಡ್ಸ್ ಕಳ್ಸಕ್ಕೆ ಮಾಡ್ತಾವ್ರೆ ಸರ್.
ಯಾರು ಕಿರಿಕಿರಿ ಕೊಡ್ತಾರೆ ಅದು?
ಯಾರು ಊರವರು ಮರಿಗೌಡ, ಮಂಜುಳ, ಚಂದ್ರ.
ಏನ ಏನಂತ ಕಿರಿಕಿರಿ ಕೊಡ್ತಾರೆ?
ಇಲ್ಲಿ ನಮ್ಮದು ಜಮೀನು ನಾವು ಮಾಡಿದ್ದು ಅಂತ ಬಂದು ಪೈಪ್ ಕುಯ್ದು ಹಾಕೋದು, ಮತ್ತು ಪೈಪ್ ಏನೋ ಹರಿದಾಕ್ಬಿಟ್ರು, ಹೊಲಕ್ಕೆ ಸೊಸಿ ನೆಡಕ್ಕೆ ಮಾಡಿದ್ದು ಏನೋ ಕಿತ್ತು ಎಸ್ದ್ಬಿಟ್ಟವ್ರೆ, ಎಲ್ಲಾನು ಮಾಡಿದ್ರು ಸರ್.